ಇಲ್ಲಿ ವರ್ಷ ವರ್ಷ ಈ ತರ ವರಮಹಾಲಕ್ಷ್ಮಿ ಆಫರ್ ನಾವು ಹಾಕ್ತಿವಿ. ನಿಮ್ಗೆ ಮೋಸ್ಟ್ ಕ್ರೇಜಿ ಆಫರ್ ಇದೆ Sanjar Creation ಇಂದ.
ಹ್ಮ್ ಹ್ಮ್
ಸಪೋಸ್ ಈ ತರ rich tussar, semi tussar silk saree ಇರುತ್ತೆ.
ಹ್ಮ್
ಆಕ್ಚುअಲ್ ಆಗಿ ನಾರ್ಮಲ್ ಡೇಸ್ ಅಲ್ಲಿ ನೀವು ಅಂಗಡಿಗೆ ನಮ್ದು ಬಂದಿದ್ರೆ ಈ ಸ್ಯಾರಿ ನಿಮ್ಗೆ two thousand five hundred rupees cost ಆಗಿರುತ್ತೆ.
ಓಕೆ.
ಬಟ್ ಹಬ್ಬಕ್ಕೆ ಇವಾಗ ಬೆಸ್ಟ್ ಪ್ರೈಸ್ ನಮ್ ಸ್ಪೆಷಲ್ ಕಸ್ಟಮರ್ಗೋಸ್ಕರ ಬರೀ ಸಾವಿರದ ಐನೂರು ರೂಪಾಯಿಗೆ ಈ ಸ್ಯಾರಿ ಎಲ್ಲ ಹೇಗೆ ಬರುತ್ತಲ್ಲ ಹದ್ ಹನ್ನೆರಡು ಸಾವಿರ ಅದು ಆ ತರ ಲುಕ್ ನಿಮ್ಗೆ ಈ ಸ್ಯಾರಿಯಲ್ಲಿ ಸಿಗ್ತಾ ಇದೆ.
ಕಾಂಚೀಪುರಂ ನಿಮಗೆ ಸಿಗ್ತಾ ಇದೆ. ಹ್ಮ್
ಪ್ರೈಸ್ ರೇಂಜ್ ನೋಡಿ ಮೇಡಮ್, ತುಂಬಾ reasonable,
ಹ್ಮ್ Only seven hundred sir ಇದು.
Only seven. ಕಡಿಮೆ ಬೆಲೆಗೆ ನಿಮ್ಗೆ ಸಿಗೋದು ಚಾನ್ಸ್ ಇಲ್ಲ, ತುಂಬಾ ರೇರ್.
ಹ್ಮ್ ಹ್ಮ್ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇದಕ್ಕೆ.
ಹಾ ನೋಡಿ, ಇದ್ರಲ್ಲಿ ಅಂತೂ ಬೇಜಾನ್ ಕಲೆಕ್ಷನ್ ಇದೆ.
ಓಕೆ. ಇದು ಕೂಡ ಆಫರ್ ಅಲ್ಲಿ ಇದೆಯಾ?
ಎಲ್ಲಾ ತರ ರೇಷ್ಮೆ ಸೀರೆ ಕೂಡ ಇದೆ.
ಇದು ಕೂಡ ಆಫರ್ ಅಲ್ಲಿ ಇರುತ್ತೆ.
ಹಾ, ಎಲ್ಲ ಆಫರ್ ಕಂಪ್ಲೀಟ್ ಈ ಪೂರ್ತಿ ಸೆಕ್ಷನ್ ಇಲ್ಲಿ ನಿಮ್ಗೆ ಆಫರ್ ಅಲ್ಲಿ ಸಿಗ್ತಾ ಇರೋದು.
ಹ್ಮ್ ಸರಿ ಸರ್. ಹಾಯ್, ನಮಸ್ತೆ, welcome back to Shrigandha vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ Sanjar Creations ಅವರ ಬ್ಯೂಟಿಫುಲ್ ಆಗಿರುವಂಥ ವರಮಹಾಲಕ್ಷ್ಮಿ ಸ್ಪೆಷಲ್ ಕಲೆಕ್ಷನ್ಸ್ ವಿಡಿಯೋ ನೋಡೋಣ. ಸೊ ಈ ವರಮಹಾಲಕ್ಷ್ಮಿಗೆ ಅಂತ ಸ್ಪೆಷಲ್ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಸೊ ಇವರು ಶಾಪಲ್ಲಿರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ ಮೇಲೆ ಎಲ್ಲದರ ಮೇಲೂ ಅಪ್ ಟು ಸಿಕ್ಸ್ಟಿ ಪರ್ಸೆಂಟ್ವರೆಗೂ ನಿಮಗೆ ಡಿಸ್ಕೌಂಟ್ ಸೇಲ್ ಇದೆ. ಜೊತೆಗೆ ಸಿ ಒ ಡಿ ಆಪ್ಷನ್ ಕೂಡ ಇದೆ. Thousand five hundred above purchase ಮಾಡಿದ್ರೆ ಫ್ರೀ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಎಲ್ಲ ಸ್ಯಾರೀಸು ನಿಮಗೆ ಡಿಸ್ಕೌಂಟ್ ಸೇಲ್ ಇದೆ. ಒಂದೊಂದು ಒಂದೊಂದು ಡಿಸ್ಕೌಂಟ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಆನ್ಲೈನ್ ಶಾಪಿಂಗ್ ಕೂಡ ಇರುತ್ತೆ. ನಾನು ಮೊದಲೇ ಹೇಳಿರೋ ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಕೊಟ್ಟಿದ್ದಾರೆ, ಸಿ ಒ ಡಿ ಕೂಡ ಇದೆ. ನೀವು ಆರಾಮ್ಸೆ ಟ್ರಸ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಮತ್ತು ಇವ್ರದ್ದೇ ಆದ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಫಾಲೋ ಮಾಡಿ. ಹೊಸ ಹೊಸ ಅಪ್ಡೇಟ್ ಕೂಡ ಸಿಗ್ತಾ ಇರುತ್ತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವ್ರದ್ದು complete address, details, contact number ಮತ್ತು ಪೇಜಸ್ದು ಲಿಂಕ್ ಕೂಡ ಕೊಟ್ಟಿರ್ತೀನಿ. ಫಾಲೋ ಮಾಡೋದ್ರಿಂದ ನಿಮಗೆ ಕ್ಲಿಯರಾಗಿ ಐಡಿಯಾ ಬರುತ್ತೆ. ಬನ್ನಿ, ಬ್ಯೂಟಿಫುಲ್ ಆಗಿರೋಂಥ ಕಲೆಕ್ಷನ್ ಇದೆ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ. ಹೇಳಿ ಸರ್, ಶಾಪ್ ನೇಮ್ ಹೇಳಿ.
Sanjar Creation madam, Vijayanagar ಬೆಂಗಳೂರಲ್ಲಿ. ಸ್ಪೆಷಲಿ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಆಫರ್ ಅಲ್ಲಿ ಸೀರೆ ಎಲ್ಲ ಹಾಕಿದೀವಿ.
ಹ್ಮ್ ಹ್ಮ್
ನಮ್ದು ತುಂಬಾ ಕಸ್ಟಮರ್ಸ್ ಡಿಮಾಂಡ್ ಮಾಡಿದ್ರು ಮತ್ತೆ ತುಂಬಾ ಕಸ್ಟಮರ್ಸ್ ಹುಡುಕ್ತಾ ಇರ್ತಾರೆ ಈ ಹಬ್ಬಕ್ಕೆ ಬೆಸ್ಟ್ ಜಾಗ ಎಲ್ಲಿ ಪರ್ಚೇಸ್ ಮಾಡಬೇಕು ಆಫರ್ ಸೀರೆ ಅಂತ.
ಹ್ಮ್
ಸೊ ಇವಾಗ ನಿಮ್ಗೆ ಕರ್ಕೊಂಡ್ ಬಂದಿದೀವಿ Sanjar Creation ಅಲ್ಲಿ. ವರ್ಷ ವರ್ಷ ಈ ತರ ವರಮಹಾಲಕ್ಷ್ಮಿ ಆಫರ್ ನಾವು ಹಾಕ್ತಿವಿ. ನಿಮ್ಗೆ ಮೋಸ್ಟ್ ಕ್ರೇಜಿ ಆಫರ್ ಇದೆ Sanjar Creation ಇಂದ.
ಹ್ಮ್ ಹ್ಮ್
ಇಲ್ಲಿ ನೋಡಿ ಕಲೆಕ್ಷನ್ಸ್ ಯಾವ ತರ ಇರುತ್ತೆ ಅಂದ್ರೆ ಈ ತರ ಒಳ್ಳೆ ಒಳ್ಳೆ ಸ್ಯಾರಿ.
ಹ್ಮ್ ಹ್ಮ್
ಸಪೋಸ್ ಈ ತರ rich tussar, semi tussar silk saree ಇರುತ್ತೆ.
ಹ್ಮ್
ಆಕ್ಚುअಲ್ ಆಗಿ ನಾರ್ಮಲ್ ಡೇಸ್ ಅಲ್ಲಿ ನೀವು ಅಂಗಡಿಗೆ ನಮ್ದು ಬಂದಿದ್ರೆ ಈ ಸ್ಯಾರಿ ನಿಮ್ಗೆ two thousand five hundred rupees cost ಆಗಿರುತ್ತೆ.
ಓಕೆ.
ಬಟ್ ಹಬ್ಬಕ್ಕೆ ಇವಾಗ ಬೆಸ್ಟ್ ಪ್ರೈಸ್ ನಮ್ ಸ್ಪೆಷಲ್ ಕಸ್ಟಮರ್ಗೋಸ್ಕರ ಬರೀ ಸಾವಿರದ ಐನೂರು ರೂಪಾಯಿಗೆ ಈ ಸ್ಯಾರಿ ನಿಮ್ಗೆ ಸಿಗ್ತಾ ಇದೆ.
ಓಕೆ.
ಮತ್ತೆ ಯಾವ್ದೂನು ಸ್ಯಾರಿ ನಿಮ್ಗೆ ಸಿಂಗಲ್ ಇರೋದಿಲ್ಲ, ಆಲ್ಮೋಸ್ಟ್ ಎಲ್ಲ ವಿತ್ ಸೆಟ್ ಕಲೆಕ್ಷನ್ಸ್ ನಿಮ್ಗೆ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ತುಂಬಾ ಬೆಸ್ಟ್ ಅಂಡ್ ಬೆಸ್ಟ್ ಕಲೆಕ್ಷನ್ ಇದೆ. ಇಲ್ಲಿ ನೀವು ಈ ಕಲೆಕ್ಷನ್ ಅನ್ನು ನೋಡ್ತಾ ಇರ್ಬೋದು ನೋಡಿ. ಇದನ್ನು one of the most favourite collections ನಮ್ ಕಸ್ಟಮರ್ಸ್ದು.
ಹ್ಮ್
ಪೂರ್ತಿ ವರ್ಷ ಈ ತರ ಕಲೆಕ್ಷನ್ಸ್ ನಾವು ಸೆಲ್ ಮಾಡಿದೀವಿ ನಮ್ ಕಸ್ಟಮರ್ಗೋಸ್ಕರ. ತುಂಬಾ ಕಸ್ಟಮರ್ಸ್ ಇಷ್ಟಪಟ್ಟಿದ್ರು. ಅದಕ್ಕಾಗಿ ಸೇಮ್ ಸ್ಯಾರಿ ಯಾವ ಕಲೆಕ್ಷನ್ ನಮಗೆ ಕಸ್ಟಮರ್ಸ್ ಇಷ್ಟಪಡ್ತಾ ಇದ್ದಾರೆ ಆ ತರನ ಕಲೆಕ್ಷನ್ ಆಫರ್ ಅಲ್ಲಿ ತಗೊಂಡ್ಬಂದಿದ್ದೀವಿ.
ಹ್ಮ್ ಓಕೆ
ಇದು ಬರೀ ಬನ್ನಿ thousand two hundred rupees range ಅಲ್ಲಿ ಇರುತ್ತೆ.
ಓಕೆ.
ಅನದರ್ ಒಂದು ಈ ಸ್ಯಾರಿ ನೋಡಿ, ಎಕ್ಸಾಕ್ಟ್ ನಿಮ್ದು ಪ್ಯೂರ್ ಖಡ್ಡಿ ಶಿಫಾನ್ ಸ್ಯಾರಿ ಹೇಗಿರುತ್ತೆ ಸೇಮ್ ಅದೇ ಲುಕ್ ಅಲ್ಲಿ ನಿಮಗೆ ಸ್ಯಾರಿ ಬಂದಿರುತ್ತೆ. ಸೊ ಪ್ರೈಸ್ ರೇಂಜ್ ಬರೀ ಸಾವಿರದ ಆರ್ನೂರು ರೂಪಾಯಿ.
ಸೊ ರಿಚ್ ಮೆಟೀರಿಯಲ್ ಇದೆ.
ಹ್ಞೂ
ನೀವು ಕ್ವಾಲಿಟಿ ವೈಸ್ ನೋಡಿದ್ರೆ ತುಂಬಾನೇ ಒಳ್ಳೆ ಅಂಡ್ ರಿಚ್ ಇರುತ್ತೆ.
ಹ್ಞೂ ಹೌದು, ಚೆನ್ನಾಗಿದೆ.
ನಮ್ಮಲ್ಲಿ ಆಫರ್ ಅಲ್ಲಿ ಸೀರೆಗಳು ನಾನ್ನೂರು ರೂಪಾಯಿಂದ ಶುರುವಾಗುತ್ತೆ.
ನಾನ್ನೂರು ರೂಪಾಯಿಂದ.
ನಾನ್ನೂರು ರೂಪಾಯಿ, ಓನ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಇಂದ ಶುರುವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಒಳ್ಳೆ ಒಳ್ಳೆ ಪಿಕ್ ಮಾಡಿ ತೋರಿಸ್ತಾ ಇದೀವಿ ನಿಮ್ಗೆ.
ಹ್ಞೂ ಹ್ಞೂ
ನೋಡಿ, ಈ ತರ ಇದು ಬನ್ನಿ crepe silk, semi crepe silk saree, ತುಂಬಾ ಬ್ಯೂಟಿಫುಲ್ ಇದೆ.
ಹ್ಞೂ ಹ್ಞೂ
ಸೊ ಈ ಸ್ಯಾರಿ ಬನ್ನಿ ಸಾವಿರದ ಆರ್ನೂರು ರೂಪಾಯಿ ರೇಂಜ್ ಅಲ್ಲಿ ಇದೆ.
ಹ್ಞೂ ಓಕೆ.
ಸೊ ಇದೇ ತರ ಬೇರೆ ಬೇರೆ ಪ್ರೈಸ್ ರೇಂಜ್ ಗಳಲ್ಲಿ ಇದೆ. ಇವಾಗ ಈ ತರ ಮೋಸ್ಟ್ ಟ್ರೆಂಡಿಂಗ್, ಸ್ವಲ್ಪ ಹಬ್ಬಕ್ಕೆ ಅಂದ್ರೆ ಸ್ವಲ್ಪ ಜರಿ ವರ್ಕ್ ಜೊತೆಗೆ ಇರುವಂತ ಜಾಸ್ತಿ ಪ್ರಿಫರ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕಾಗಿ ಈ ತರ ಎಲ್ಲ ಕಲೆಕ್ಷನ್ ಇಟ್ಟಿದೀವಿ.
ಹ್ಞೂ
ಸೊ ನೋಡಿ, ಒಂದ್ ಡಿಸೈನ್ ಇದೆ, ಕಂಪ್ಲೀಟ್ ಫುಲ್ ಫುಲ್ ಸೆಟ್ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ.
ಹ್ಞೂ
ಸೊ ನೋಡಿ, ಈ ತರ ನಿಮ್ದು ಸ್ಯಾರಿ ಬಂದಿರುತ್ತೆ. ಕಂಪ್ಲೀಟ್ ಸ್ಯಾರಿಯಲ್ಲಿ ನಿಮ್ಗೆ ಇದರಲ್ಲಿ ಜರಿ ವರ್ಕ್ ಎಲ್ಲ ಆಗಿದೆ.
ಹ್ಞೂ
ಹಬ್ಬಕ್ಕೆಲ್ಲ ಸ್ವಲ್ಪ ಈ ತರ ಸೀರೆನೆ ಪ್ರಿಫರ್ ಮಾಡ್ತಾರೆ, ಅದರಿಂದ ಈ ಸ್ಯಾರಿನೇ ಆಫರ್ ಅಲ್ಲಿ ಹಾಕಿರೋದು.
ಹ್ಞೂ ಹ್ಞೂ
ಸೊ ರಿಚ್ ಆಗಿ ನೋಡಿ, ಇಲ್ಲಿ ಪಲ್ಲು ಎಲ್ಲ ಇದೆ. ಸಿಲ್ವರ್ ಜರಿಯಲ್ಲಿ ನಿಮ್ಗೆ ಪಲ್ಲು ಸಿಗ್ತಾ ಇದೆ ರಿಚ್.
ಓಕೆ. ಹ್ಞೂ
ಸೊ ವೇರ್ ಮಾಡುವಾಗ ಇನ್ನೂ ಚೆನ್ನಾಗಿರುತ್ತೆ. Quality wise mainly first of all ನಾವು ಆಫರ್ನು ಯಾವ ತರ ಅಂದ್ರೆ ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇಲ್ಲ.
ಹಾಂ
ಫಸ್ಟ್ ಥಿಂಗ್ ಏನಂದ್ರೆ ಕ್ವಾಲಿಟಿ, ನಾವು ಮೇನ್ ಮೋಟಿವ್ ಕ್ವಾಲಿಟಿ ಒಳ್ಳೆ ಬೆಸ್ಟ್ ಅಂತೂ ಬೆಸ್ಟ್ ನಾವು ಕ್ವಾಲಿಟಿ ಕೊಡಕ್ಕೆ ಪ್ರೊವೈಡ್ ನೋಡ್ತೀವಿ.
ಹ್ಞೂ
ನೋಡಿ, ಈ ಸ್ಯಾರಿ ಒಂದು ಎಕ್ಸಾಕ್ಟ್ ಕಂಚೀಪುರಂ ಸ್ಯಾರಿ ಎಲ್ಲ ಹೇಗೆ ಬರುತ್ತಲ್ಲ ಹದ್ ಹನ್ನೆರಡು ಸಾವಿರ ಅದು ಆ ತರ ಲುಕ್ ನಿಮ್ಗೆ ಈ ಸ್ಯಾರಿಯಲ್ಲಿ ಸಿಗ್ತಾ ಇದೆ.
ಹ್ಞೂ
ಪ್ರೈಸ್ ರೇಂಜ್ ನೋಡಿ ಮೇಡಮ್, ತುಂಬಾ reasonable,
ಹೌದು. ಹ್ಞೂ Only seven hundred sir ಇದು.
only seven hundred.
ಓ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಇಷ್ಟೊಂದು ರಿಚ್ ಸ್ಯಾರಿ ಬರೀ ಸೆವೆನ್ ಹಂಡ್ರೆಡ್.
ಹ್ಞೂ
ಸೊ ನಮ್ಮಲ್ಲಿ ಇದ್ರ ಇಲ್ಲಿ ಹಾಕಿದೀವಲ್ಲ, ಬೇರೆ ಬೇರೆ ಫಿಫ್ಟಿ ಪರ್ಸೆಂಟ್ ಇದೆ, ಟ್ವೆಂಟಿನೂ ಇದೆ, ಥರ್ಟಿನೂ ಇದೆ, ಸ್ಯಾರಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ
ಅನದರ್ ಒಂದು ಈ ಆರ್ಗನ್ಸಾ ಸ್ಯಾರಿನ ನೋಡಿ, ಸೂಪರ್ ಆಗಿ ಡೌನ್ ಸೈಡ್ ನೋಡಿ ಚಿಕನ್ ಕಾರಿ ಬಾರ್ಡರ್.
ಹ್ಞೂ ಹ್ಞೂ
ಇಷ್ಟೊಂದು ರಿಚ್ ಸ್ಯಾರಿ ವರ್ಕ್ ಜೊತೆಗೆ ಇರುವಂತ ಇಷ್ಟೊಂದು ಕಡಿಮೆ ಬೆಲೆಗೆ ನಿಮ್ಗೆ ಸಿಗೋದು ಚಾನ್ಸ್ ಇಲ್ಲ, ತುಂಬಾ ರೇರ್.
ಹ್ಞೂ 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 ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇದಕ್ಕೆ.
ಹಾ, ಮತ್ತೆ ಈ ಸ್ಯಾರಿ ಪಲ್ಲು ಕೂಡ ಎಲ್ಲ ತುಂಬಾ ಫುಲ್ ವರ್ಕ್ ಆಗಿರೋದು, ರಿಚ್, ಯಾವ್ದು ಸಿಂಪಲ್ ಇಲ್ಲ.
ಓಕೆ, ಸೂಪರ್. ಹ್ಞೂ ಹ್ಞೂ
ನಾವು ಓಪನ್ ಮಾಡಿ ತೋರಿಸ್ತಾ ಇಲ್ಲ, ಕಲೆಕ್ಷನ್ಸ್ ತುಂಬಾ ಇದೆ. ಅದಕ್ಕಾಗಿ ನೋಡಿ ಈ ಒಂದ್ ಸ್ಯಾರಿ ನೋಡಿ, ಕಂಪ್ಲೀಟ್ ಸ್ಯಾರಿ ಪೂರ್ತಿ ಈ ತರ ನಿಮ್ಗೆ ಬ್ರೊಕೆಡ್ ವರ್ಕ್ ಇದೆ.
ಹ್ಞೂ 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 ಹೌದೌದು.
ಡೌನ್ ಸೈಡ್ ಈ ತರ ನಿಮ್ಗೆ ಫುಲ್ ಝರಿ ಬಾರ್ಡರ್ ಸಿಗ್ತಾ ಇದೆ, ಸಕ್ಕದಾಗಿದೆ ಡಿಸೈನ್.
ಹ್ಞೂ
ಮತ್ತೆ ಇದೇ ತರ ಕೋಟಾ ಸಿಲ್ಕ್ ಎಲ್ಲ ಇದೆ ನೋಡಿ. ಎಲ್ಲ ತರ ಎಲಿಗೆಂಟ್ ಇರ್ಲಿ, ಸ್ವಲ್ಪ ರಿಚ್ ವರ್ಕ್ ಇರ್ಲಿ, ಯಾವ ರೇಂಜ್ ಅಲ್ಲಿ ಹುಡುಕ್ತಾ ಇದ್ರ, ಯಾವ ಫ್ಯಾಬ್ರಿಕ್ ಅಲ್ಲಿ ಹುಡುಕ್ತಾ ಇದ್ರೆ ಎಲ್ಲ ನಿಮ್ಗೆ ಸಿಗುತ್ತೆ.
ಹ್ಞೂ ಎಲ್ಲದಲ್ಲೂ ಡಿಸ್ಕೌಂಟ್ ಇದೆ.
ಹಾ, ಸ್ವಲ್ಪ ಈ ತರ ಕಂಚಿ ಬ್ರೊಕೆಡ್ ಎಲ್ಲ ಸ್ಯಾರಿ, ಸ್ವಲ್ಪ ಬ್ರೈಟ್ ಕಾಂಬಿನೇಷನ್ಸ್ ಜೊತೆಗೆ ಈ ತರ ಸೀರೆ ಎಲ್ಲ ಬರೋದು, ಈ ತರ ಕಲೆಕ್ಷನ್ಸ್ ಕೂಡ ಇದೆ.
ಹ್ಞೂ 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 ಹ್ಞೂ
ಎಲ್ಲ seven to eight eight colour options ಇದೆ ಅದರಲ್ಲಿ.
ಹ್ಞೂ
ಮತ್ತೆ ಈ ತರ ಎಲ್ಲ ಸ್ವಲ್ಪ ಸೆಮಿ ಶಿಫಾನ್ ಮೆಟೀರಿಯಲ್ ಅಲ್ಲಿ ಸೆಮಿ ಕ್ರೇಪ್ ನೋಡಿ, ಇದ್ರಲ್ಲಿ ಅಂತೂ ಬೇಜಾನ್ ಕಲೆ ಕಲೆಕ್ಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಬಂದಿದ್ರೆ ತುಂಬ ಖಾಲಿ ಹೋಗೋದಿಲ್ಲ, ಅಷ್ಟು ಗ್ಯಾರಂಟಿ ಆಗಿರುತ್ತೆ.
ಚೆನ್ನಾಗಿದೆ ಅಲ್ಲ ಇದೆಲ್ಲ ಕಲೆಕ್ಷನ್. ಓಕೆ
ಮತ್ತೆ ಈ ಒಂದ್ ಸ್ಯಾರಿ ನೋಡಿ, ಸೂಪರ್ ಆಗಿ ಇದ್ಮೇಲೆ ಆಗಿರುವಂತಹ ಝರಿ ತುಂಬಾ ರೇರ್ ಇದೆ.
ಓಕೆ.
ಸೊ ಇಲ್ಲಿ ನೋಡಿ,
ಹ್ಞೂ ಡಿಫ್ರೆಂಟ್ ಆಗಿದೆ.
ಇದೇ ತರ ತುಂಬಾ ಕಲೆಕ್ಷನ್ಸ್ ಇದೆ. ಇಲ್ಲಿ ಎಷ್ಟೊಂದು ವೆರೈಟಿ ನೋಡ್ತಾ ಇದ್ರೆ ಎಲ್ಲ ಬೇರೆ ಬೇರೆ ಮೆಟೀರಿಯಲ್ ವೈಸ್ ನಲ್ಲಿ ಇರುತ್ತೆ.
ಎಲ್ಲದರಲ್ಲೂ ಸೆಟ್ ಇರುತ್ತಲ್ವಾ ಸೊ?
ಹಾ, ಸ್ಟಾಕ್ ಏನಂದ್ರೆ ಸೇಲ್ ಆಗ್ತಾ ಆಗ್ತಾ ಸ್ಟಾಕ್ ಕೂಡ ಚೇಂಜ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ನೀವು ಬಂದಿದ್ರೆ ಖಾಲಿ ಅಂತೂ ಹೋಗಲ್ಲ, ಆ ತರ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೇಲ್ ಆಗ್ತಾ ಆಗ್ತಾ ಚೇಂಜ್ ಮಾಡ್ತಾ ಇದೀವಿ ರೆಗ್ಯುಲರ್ ಆಗಿ.
ಹ್ಞೂ ಹ್ಞೂ ಇದೊಂದು ತೋರಿಸಿ, ನೋಡಿ ಇದೆಲ್ಲ.
ನೋಡಿ, ಇದು ಫಸ್ಟ್ ಫಸ್ಟ್ ಜುಲೈಯಿಂದ ಶುರು ಆಗಿರೋದು ಆಫರ್. ಸೊ ಹಬ್ಬಕ್ಕಿಂತ ಮುಂಚೆವರೆಗೂ ಇರುತ್ತೆ.
ಹ್ಞೂ ಹ್ಞೂ
ಸೊ ಬೇಗ ಆದಷ್ಟು ಬಂದಿದ್ರೆ ಮಾತ್ರ ಒಳ್ಳೆ ಸ್ಯಾರಿ ನಿಮ್ಗೆ ಸಿಗುತ್ತೆ.
ಹಬ್ಬವರೆಗೂ ಇರುತ್ತಾ?
ಹಬ್ಬವರೆಗೂ ಅದ್ ಮುಂಚೆನೆ ಖಾಲಿ ಆಗ್ಬಿಡುತ್ತೆ ಆಕ್ಚುಲಿ ಕಲೆಕ್ಷನ್ಸ್ ಎಲ್ಲ, ಅದಕ್ಕಾಗಿ ಸ್ವಲ್ಪ ಮುಂಚೆನೆ.
ಹಾಂ, ಹೌದು. ಓಕೆ. ಹ್ಞೂ ಹ್ಞೂ ಸರಿ ಸರ್. ಇದು ಕೂಡ ಆಫರಲ್ಲಿ ಇದೆಯಾ?
ಮತ್ತೆ ಎಲ್ಲಾ ತರ ರೇಷ್ಮೆ ಸೀರೆ ಕೂಡ ಇದೆ.
ಇದು ಕೂಡ ಆಫರಲ್ಲಿ ಇರುತ್ತಾ?
ಹಾ, ಎಲ್ಲ ಆಫರ್ ಕಂಪ್ಲೀಟ್ ಈ ಪೂರ್ತಿ ಸೆಕ್ಷನ್ ಇಲ್ಲಿ ನಿಮ್ಗೆ ಆಫರ್ ಅಲ್ಲಿ ಸಿಗ್ತಾ ಇರೋದು.
ಹ್ಞೂ ಸರಿ ಸರ್, ಓಕೆ. ಯಾ, ಹೇಳಿ ಮ್ಯಾಮ್ ಇದು.
ಮೇಡಮ್ ಇವಾಗ ನೀವು ಆಫರ್ ನೋಡಿದ್ರ, ಪ್ಯೂರ್ ಸೆಕ್ಷನ್ ನೋಡಿದ್ರ, ಇವಾಗ ನೋಡಿ ಇದು ನಾರ್ಮಲ್ ಸೆಕ್ಷನ್.
ಹಾಂ ಹಾಂ ಹ್ಞೂ
ಇವಾಗ ಇದು ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಇದೆಲ್ಲ ನೋಡಿ ನಮ್ಮ ಹತ್ರ ನಾನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ ಐನೂರ ಮೂವತ್ತು ರೂಪಾಯಿ ಆಗುತ್ತೆ, ಐನೂರ ಐವತ್ತು ರೂಪಾಯಿ ಆಗುತ್ತೆ ಸಾರಿ.
ಹ್ಞೂ ಹ್ಞೂ ಓಕೆ, ಇದು ಆಫರ್ ಪ್ರೈಸಲ್ಲಿ ಇರೋದಾ?
ನೋಡಿ ಹಾ
ಓಕೆ.
ನೋಡಿ ಇದೆಲ್ಲ ನಮ್ಮ ಹತ್ರ ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ, ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಹೋಗ್ತೀವಿ ಅಂದರು ಇದೆಲ್ಲ ನಿಮಗೆ ಯೂಸ್ ಆಗುತ್ತೆ.
ಹ್ಞೂ
ನೋಡಿ ನಮ್ಮ ಹತ್ರ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಫೋರ್ ತರ್ಟಿಯಿಂದ ಸ್ಟಾರ್ಟ್ ಇದೆ.
ಹ್ಞೂ
ಇದೆಲ್ಲ ಡೈಲಿ ವೇರ್ಗೆಲ್ಲ ಆರಾಮಾಗಿ ಯೂಸ್ ಆಗುತ್ತೆ.
ಹ್ಞೂ
ಇವಾಗ ಮೊಡಾಲ್ ಸಿಲ್ಕ್ ಅಂದ್ರೆ ತುಂಬಾ ಫೇಮಸ್ ಇದೆ, ಅಜ್ರಕ್ ಪ್ರಿಂಟ್ ಅಂತ.
ಹ್ಞೂ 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 ಹ್ಞೂ
ನೋಡಿ ನಮ್ಮ ಹತ್ರ ಅದನ್ನು ರೆಡಿ ಮಾಡಿಸಿದೀವಿ, ಅದು ಕಮ್ಮಿ ರೇಂಜಲ್ಲಿ.
ಹ್ಞೂ ಹ್ಞೂ ಎಷ್ಟಿದೆ ನಿಮ್ಮ ಹತ್ರ?
ಇದು ಬರೀ ಎಂಟುನೂರ ಐವತ್ತು ರೂಪಾಯಿ,
ಓಕೆ, ಏಯ್ಟ್ ಫಿಫ್ಟಿ ಅಷ್ಟೇನಾ?
ಏಯ್ಟ್ ಫಾರ್ಟಿ. ನೋಡಿ ಬರೀ ಏಯ್ಟ್ ಫಾರ್ಟಿದಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ
ನೋಡಿ
ಹ್ಞೂ
ನಾನು ಒಂದೊಂದು ಪೀಸ್ ತೋರಿಸ್ತಾ ಇದ್ದೀವಿ ನಿಮಗೆ, ವಿಸಿಟ್ ಮಾಡಿ ಎಲ್ಲ ಕಲರ್ಸ್ ನಿಮಗೆ ಸಿಗ್ಬಿಡುತ್ತೆ.
ಹ್ಞೂ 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 ಓನ್ಲಿ ಏಯ್ಟ್ ಫಿಫ್ಟಿನಾ ಇದು ಅಜ್ರಕ್ ಪ್ರಿಂಟಲ್ಲಿ?
Eight fifty, only eight fifty madam. ಇಲ್ಲ ಕಾಟನ್ ಸಿಲ್ಕ್ ಪ್ರಿಪೇರ್ ಮಾಡ್ತಾರೆ, ನಮಗೆ ಕಾಟನ್ ಬೇಕು ಅಂತಾರೆ, ಅಂಥವ್ರಿಗೆ ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅಂಥವ್ರಿಗೆ ಇದೆಲ್ಲ ಚೆಂದ ಚೆನ್ನಾಗಿರುತ್ತೆ ನಮ್ಮ ಅಂಗಡಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದೆಲ್ಲ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ಬಿಡುತ್ತೆ ನಿಮಗೆ.
ಓ ಓಕೆ.
ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಬುಟ್ಟಿ ಬ್ಲೌಸ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಆರಾಮಾಗಿ ಫಂಕ್ಷನ್ಗೆ ಯೂಸ್ ಮಾಡ್ಬೋದು.
ಓಕೆ,
ಇದು ಬಂದ್ಬಿಟ್ಟು ನಿಮಗೆ ಬರೀ ಸಾವಿರದ ತೊಂಬತ್ತು ರೂಪಾಯಿ ಇದೆ.
ಸಾವಿರದ ತೊಂಬತ್ತು. ಓಕೆ.
ಹಾಂ, ಇದು ಚಂದೇರಿ ಕಾಟನ್ ಅಂತ ನೋಡಿ.
ಹ್ಞೂ
ನಾನು ಸುಮ್ಮನೆ ಒಂದೊಂದು ಪೀಸ್ ತೋರಿಸ್ತಾ ಇದ್ದೀವಿ ನಿಮಗೆ.
ಹ್ಞೂ
ಸುಮಾರು ಕಲೆಕ್ಷನ್ ಇದೆ, ಬಂದು ವಿಸಿಟ್ ಮಾಡಿ.
ಹ್ಞೂ ಹ್ಞೂ
ನೋಡಿ ಸು ತುಂಬ ಸಾಫ್ಟ್ ಮೆಟೀರಿಯಲ್ ಇರುತ್ತೆ, ಥ್ರೆಡ್ ವರ್ಕ್ ಇರುತ್ತೆ.
ಹ್ಞೂ
ನೋಡಿ ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಬುಟ್ಟಿ ಬ್ಲೌಸ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಇದರಲ್ಲೂ ಅಷ್ಟೇ ಏಯ್ಟ್ ಟು ಟೆನ್ ಕಲರ್ಸ್ ನಿಮಗೆ ಸಿಗ್ಬಿಡುತ್ತೆ.
ಹ್ಞೂ
ಈ ಥರ ನಾನು ಒಂದೊಂದು ಪೀಸ್ ತೋರಿಸ್ತಾ ಇದ್ದೀವಿ ನಿಮಗೆ ಸ್ಯಾಂಪಲ್ ಆಗಿ.
ಹ್ಞೂ
ನೋಡಿ
ಓಕೆ, ಇದೆಲ್ಲ ಜಾರ್ಜೆಟಾ?
ಜಾರ್ಜೆಟ್ ಮೆಟೀರಿಯಲ್ ಬಂದ್ಬಿಡುತ್ತೆ.
ಹ್ಞೂ ತ್ರೀ ಡಿ ಫಿನಿಶಿಂಗಲ್ಲಿ.
ಇದು ಮುಸ್ಕ್ ಅಂತ, ಇದು ಬಟರ್ ಸಿಲ್ಕು ಅಂತಾರೆ, ಮಲಾಯಿ ಕಾಟನು ಅಂತಾರೆ.
ಹ್ಞೂ
ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ, ಉಟ್ಕೊಳ್ಳೋಕೆ ಎಷ್ಟು ಸಾಫ್ಟ್ ಇರುತ್ತೆ.
ಓಕೆ. ವಾವ್, ಸಾಫ್ಟ್ ಇದೆಲ್ಲ ಚೆನ್ನಾಗಿದೆ ಕಾಟನ್ನು.
ಹಾಂ,
ಇದೇನು ಪ್ರೈಸಲ್ಲಿ ಬರುತ್ತಾ?
ಇದು ಬಂದ್ಬಿಟ್ಟು ನಿಮಗೆ ಬರೀ ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ನೋಡಿ.
ಓಕೆ. ಹ್ಞೂ ಹ್ಞೂ
ಇದು ನೋಡಿ, ಸಿಲ್ಕ್ ಕಾಟನ್ ಬೇಕು ಅಂತಾರೆ ಸುಮಾರು ಜನ, ಅಂಥವ್ರಿಗೆ ಈ ತರ ಬಂದು ತಂದಿದ್ದೀವಿ ನೋಡಿ.
ಹ್ಞೂ ಹ್ಞೂ
ಇದ್ರಲ್ಲೂ ಅಷ್ಟೇ ನಿಮ್ಗೆ ಏಯ್ಟ್ ಟು ಟೆನ್ ಕಲರ್ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ ವಾವ್, ಸೂಪರ್.
ಎಲ್ಲ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ಬಿಡುತ್ತೆ ನಿಮಗೆ. ಬೇರೆ ಬೇರೆ ಡಿಸೈನು ಬಂದ್ಬಿಡುತ್ತೆ ನೋಡಿ.
ಹ್ಞೂ
ಈ ತರ ಬಾರ್ಡರ್ ಬೇಕಾದ್ರೂ ಸಿಗುತ್ತೆ, ಪೋಚಂಪಲ್ಲಿ ಬಾರ್ಡರ್ ಬೇಕಾದ್ರೂ ಸಿಗ್ಬಿಡುತ್ತೆ ನಿಮಗೆ
ಹ್ಞೂ
ನೋಡಿ. ನೋಡಿ, ಈ ತರ ನಿಮಗೆ ಸುಮಾರು ಡಿಸೈನ್ ನಿಮಗೆ ನಮ್ಮ ಅಂಗಡಿಲಿ ಸಿಗ್ಬಿಡುತ್ತೆ ನೋಡಿ.
ಹ್ಞೂ ಎಷ್ಟು ಚೆನ್ನಾಗಿದೆ ಚಂದೇರಿ ಕಾಟನ್ ಇದು.
ಎಷ್ಟು ಚೆನ್ನಾಗಿದೆ ನೋಡಿ. ಹಾ, ಇದು ಆರಾಮಾಗಿ ನೀವು ಫಂಕ್ಷನ್ಗೆ ಯೂಸ್ ಮಾಡ್ಬೋದು. ಫುಲ್ ಬುಟ್ಟ ಬರುತ್ತೆ ನಿಮಗೆ ಬಾಡಿಗೆ, ಜಕಾಟ್ ಪಲ್ಲು ಬಂದ್ಬಿಡುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ ಇದಕ್ಕೆ ನೋಡಿ.
ಹಾಂ, ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಎಷ್ಟು ಚೆನ್ನಾಗಿದೆ. ಹಂಗೆ ಫ್ಯಾನ್ಸಿ ಬೇಕು ಅಂತಾರೆ ಸುಮಾರು ಜನ, ಹುಡುಗಿರಿಗೆ ಎಲ್ಲಾರ ಫಂಕ್ಷನ್ಗೆ ಹೋಗ್ಬೇಕಂದ್ರೆ, ಬರ್ಡೇ ಫಂಕ್ಷನ್ಸ್ಗೆ ಎಲ್ಲಾರ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ನೋಡಿ, ಅಂಥವ್ರಿಗೆ ಈ ಥರ ಇರುತ್ತೆ.
ಹ್ಞೂ ಸ್ಟೋನ್ ವರ್ಕಲ್ಲಿ ಇದೆ ಅಲ್ಲ, ಬ್ಯೂಟಿಫುಲ್ ಆಗಿದೆ ನೋಡಿ ಇದು.
ಹಾಂ, ಸ್ಟೋನ್ ವರ್ಕಲ್ಲಿ ನೋಡಿ.
ಹ್ಞೂ ಹ್ಞೂ
ಕಲರು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ.
ನೈಸ್, ಚೆನ್ನಾಗಿದೆ.
ಪಲ್ಲುಗೆಲ್ಲ ವರ್ಕ್ ಬಂದ್ಬಿಡುತ್ತೆ ನಿಮಗೆ.
ಇದರಲ್ಲಿ ಇನ್ನೂ ಬೇರೆ ಬೇರೆ ಕಲರ್ಸ್ ಇರುತ್ತಮ್ಮ?
ಇದರಲ್ಲೂ ಅಷ್ಟೇ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ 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 ಇದೆಲ್ಲ ಡ್ಯೂಯಲ್ ಶೇಡ್ ಇದೆ ನೋಡಿ, ಚೆನ್ನಾಗಿದೆ.
ಇದು ನೋಡಿ, ಇದನ್ನು ಫ್ಯಾನ್ಸಿಲಿ ಬಂದ್ಬಿಡುತ್ತೆ. ಇದು ಬರೀ ನಿಮಗೆ ಸಾವಿರದ ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ ನೋಡಿ.
ಹ್ಞೂ
ಎಷ್ಟು ಸಾಫ್ಟ್ ಇದೆ ಅಂದ್ರೆ ನೋಡಿ, ಎಷ್ಟು ಸಖತ್ತಾಗಿದೆ.
ಸಾವಿರದ ನೂರ ಐವತ್ತು ಅಷ್ಟೇ ಇದು.
ಹಾ, ಫುಲ್ ಬಾಡಿ ಎಲ್ಲ ವರ್ಕ್ ಬರುತ್ತೆ ನಿಮಗೆ, ಪಲ್ಲು ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಪಲ್ಲು.
ಹ್ಞೂ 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 ಹ್ಞೂ
ಬ್ಲೌಸ್ಗೂ ವರ್ಕ್ ಬಂದ್ಬಿಡುತ್ತೆ ನಿಮಗೆ.
ಓಕೆ.
ಬರೀ ಸಾವಿರದ ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ ಇದು.
ಹ್ಞೂ
ಅದರಲ್ಲಿ ನೋಡಿ ಬೇರೆ ಬೇರೆ ಡಿಸೈನ್ಸ್, ಪ್ರಿಂಟೆಡ್ ಬೇಕಂತಾರೆ ಸುಮಾರು ಜನ ನೋಡಿ.
ಹ್ಞೂ
ಪ್ರಿಂಟೆಡ್ ಬೇಕಾದ್ರೆ ಪ್ರಿಂಟೆಡ್ ಇದೆ,
ಹ್ಞೂ
ಇಲ್ಲ ಟಿಶ್ಯೂ ಬೇಕಂದ್ರೆ ಟಿಶ್ಯೂ ಪ್ರಿಂಟೆಡು ಇದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ.
ಓಕೆ,
ವಾವ್, ನೋಡಿ ಎಷ್ಟು ಸಖತ್ತಾಗಿದೆ.
ಸೂಪರ್ ಆಗಿದೆ ಅಲ್ಲ, ಚೆನ್ನಾಗಿದೆ ಟಿಶ್ಯೂ ಕಲರ್.
ಇದಕ್ಕೆಲ್ಲ ಏಜ್ ಲಿಮಿಟೇ ಇಲ್ಲ, ಹುಡುಗಿರು ವಯಸ್ಸಾಗಿರೋರು ಎಲ್ಲರೂ ಹಾಕೋಬಹುದು ನೋಡಿ.
ಹಾಂ ಹಾಂ
ಇದೆಲ್ಲ ಸೆಮಿ ಮೈಸೂರು ಸಿಲ್ಕಲ್ಲಿ ಬಂದ್ಬಿಡುತ್ತೆ ನಿಮಗೆ
ಹ್ಞೂ
ನೋಡಿ. ಫುಲ್ ಸ್ಟ್ರೈಪ್ ಬರುತ್ತೆ.
ಹಾಂ
ಇದರಲ್ಲೂ ಅಷ್ಟೇ ಕಲರ್ ಸಿಗ್ಬಿಡುತ್ತೆ ನಿಮಗೆ,
ಓಕೆ.
ಬೇರೆ ಬೇರೆ ಕಲರ್ಸ್. ಇಲ್ಲ ಸೆಲ್ಫ್ ಬೇಕಂದ್ರೆ ಸೆಲ್ಫ್ ಸಿಗ್ಬಿಡುತ್ತೆ. ಇಲ್ಲ ಪೈಪಿಂಗ್ ಬಾರ್ಡ್ರ್, ಸಣ್ಣ ಬಾರ್ಡ್ರ್ ಬೇಕು ನಮಗೆ ಅಂದ್ರೂ ಸಣ್ಣ ಬಾರ್ಡ್ರು ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಇಲ್ಲ ಬೆಂಟೆಕ್ಸ್ ಬಾರ್ಡ್ರ್ ಬೇಕು ನಮಗೆ ಅಂದ್ರೆ ಬೆಂಟೆಕ್ಸು ಸಿಗ್ಬಿಡುತ್ತೆ ನೋಡಿ.
ಹಾಂ
ಎಷ್ಟು ಚೆನ್ನ ಚೆನ್ನಾಗಿದೆ. ನಾನು ಬರೀ ಸ್ಯಾಂಪಲ್ ಒಂದೊಂದು ತೋರಿಸ್ತಾ ಇದ್ದೀವಿ ನಿಮಗೆ.
ಚೆನ್ನಾಗಿದೆ ಇದೆಲ್ಲ. ಓಕೆ. ಹ್ಞೂ
ಸುಮಾರು ಕಲರ್, ಸುಮಾರು ಡಿಸೈನ್ ಇದೆ ನಮ್ಮ ಹತ್ರ ನೋಡಿ.
ಹಾಂ
ಎಷ್ಟು ಸಖತ್ತಾಗಿದೆ
ಹ್ಞೂ ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ ಇದು?
ಇದು. ಬರೀ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ.
ಹಾಂ, ಇದು ಸಾವಿರದ ಮುನ್ನೂರ ಅರವತ್ತು ಆಗುತ್ತೆ.
ಹಾಂ, ಇದು ಸಾವಿರದ ಮುನ್ನೂರ ಐವತ್ತಿದೆ. ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದ್ರೆ ಸಾವಿರದ ಐ ಆರುನೂರ ಐವತ್ತು ರೂಪಾಯಿ ಆಗಿತ್ತು.
ಮುನ್ನೂರ ಅರವತ್ತು. ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಇದು ಟಸ್ಸರ್ ಸಿಲ್ಕ್ ಅಂತ ನೋಡಿ, ಕಟ್ ವರ್ಕ್ ಸಾರಿ ಬರುತ್ತೆ ಇದು.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಫುಲ್ ಬಾರ್ಡರ್ ಎಲ್ಲ ಕಟ್ ವರ್ಕ್ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದು ಬರೀ ಎರಡು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ನಿಮಗೆ.
ಹ್ಞೂ ಹ್ಞೂ
ನೋಡಿ, ಬ್ಲೌಸ್ ಪ್ಲೈನ್ ಬರುತ್ತೆ.
ಹ್ಞೂ
ನಾನು ಸೆಮಿ ಮೊಡಲ್ ಸಿಲ್ಕ್ ತೋರಿಸ್ದೆಲ್ಲ, ಅದರಲ್ಲಿ ಇದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದೆ.
ಹ್ಞೂ ಹ್ಞೂ
ಎಂಟುನೂರ ನಲ್ವತ್ತು ರೂಪಾಯಿನ ತೋರಿಸ್ದೆ ನಾನು.
ಹ್ಞೂ
ಇದು ನೋಡಿ ಎಷ್ಟು ಚೆನ್ನಾಗಿದೆ, ಅದರಲ್ಲಿ ಒಳ್ಳೆ ಕ್ವಾಲಿಟಿ ಇದು.
ಹ್ಞೂ
ನೋಡಿ,
ಇದೆಷ್ಟಾಗುತ್ತೆ?
ಇದು ಬಂದ್ಬಿಟ್ಟು ನಿಮಗೆ ನಾನ್ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೈದು ಇರುತ್ತೆ.
ಹಾಂ, ಪ್ಯೂರಲ್ಲಿ ಬರುತ್ತಾ?
ಇದು ಪ್ಯೂರ್ ಮೊಡಾಲ್ ಇರುತ್ತೆ, ಪ್ಯೂರ್ ಅಜ್ರಕ್ ಪ್ರಿಂಟ್ ಇರುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದರಲ್ಲೂ ಅಷ್ಟೇ ನಿಮಗೆ ಸುಮಾರು ಡಿಸೈನು, ಸುಮಾರು ಕಲರ್ಸ್ ಎಲ್ಲ ಸಿಗ್ಬಿಡುತ್ತೆ.
ಇದು ನೋಡ್ಬೋದು, ಇದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದೆಲ್ಲ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ ಇರುತ್ತೆ. ಓಕೆ ಓಕೆ.
ನೋಡಿ, ಇದು ಬ್ಲೌಸ್ ಬಂದ್ಬಿಡುತ್ತೆ. ಬ್ಲೌಸ್ಗೂ ನಿಮಗೆ ಅಜ್ರಕ್ ಪ್ರಿಂಟೇ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ನೋಡಿ, ಫ್ಯಾನ್ಸಿ ಆಗಬೇಕು, ರಿಸೆಪ್ಷನ್ಗೆಲ್ಲ ಯೂಸ್ ಮಾಡೋ ಥರ ಬೇಕು ಅಂದ್ರೂ ಎಷ್ಟು ಚೆನ್ನಾಗಿದೆ ನಮ್ಮ ಹತ್ರ ನೋಡಿ.
ಸೂಪರ್ ಆಗಿದೆಲ್ಲ ಇದು ಕಲೆಕ್ಷನು.
ಹಾಂ ಮೇಡಮ್, ನೋಡಿ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ.
ಸೂಪರ್. ಓಕೆ. ಹ್ಞೂ, ನೈಸ್, ಸಖತ್ತಾಗಿದೆ.
ಫುಲ್ ಬಾಡಿ ಎಲ್ಲ ಸ್ಟ್ರೈಪ್ ಬರುತ್ತೆ, ಕಡ್ಡಿ ಪಲ್ಲು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಮಲ್ಟಿ ಕಲರ್ ಈ ಥರ ಬ್ಲೌಸ್ ಬಂದ್ಬಿಡುತ್ತೆ.
ಓಕೆ,
ಇದರಲ್ಲೂ ಅಷ್ಟೇ ನಿಮಗೆ ನೋಡಿ ಸುಮಾರು ಕಲರ್ ಸಿಗ್ಬಿಡುತ್ತೆ. ನಾನು ಸುಮ್ಮನೆ ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ ನಿಮಗೆ.
ಚೆನ್ನಾಗಿದೆ ನೋಡಿ. ಓಕೆ. ಹ್ಞೂ
ಏಯ್ಟ್ ಟು ಟೆನ್ ಕಲರ್ಸ್ ನಿಮಗೆ ಸಿಗ್ಬಿಡುತ್ತೆ.
ಓಕೆ, ಏಯ್ಟ್ ಟು ಟೆನ್ ಕಲರ್ಸ್ ಇದೆಯಾ?
ಹಾಂ, ಏಯ್ಟ್ ಟು ಟೆನ್ ಕಲರ್ಸ್ ನಮ್ಮ ಹತ್ರ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ
ಈಗ ನೋಡಿ, ಸೆಮಿ ಕಾಂಜೀವರಂ ಬೇಕಂತಾರೆ, ಪ್ಯೂರ್ ಯಾರ್ಯಾರಿಗೂ ತಗೊಳಕ್ಕಾಗಲ್ಲ, ಅಷ್ಟು ಬಜೆಟ್ ಇರಲ್ಲ ಅಂದರೆ ಇದು ಪ್ಯೂರ್ ತರಾನೇ ಇರುತ್ತೆ, ಬಟ್ ಸೆಮಿ ಇರುತ್ತೆ.
ಓಕೆ. ಹ್ಞೂ
ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ, ನೋಡಕ್ಕೆ ಪ್ಯೂರ್ ತರಾನೇ ಇದೆ, ಸಾಫ್ಟ್ ಇರುತ್ತೆ ಮೆಟೀರಿಯಲ್.
ಹ್ಞೂ
ಇದು ಹಾ ಇದು ನೋಡಿ ಬರೀ ಮೂರ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಹಂಗೆ ಇದೆ.
ಬ್ರೊಕೆಟ್ ಕಲೆಕ್ಷನ್ ಇರುತ್ತೆ. ಹ್ಞೂ ಹ್ಞೂ
ಇದರಲ್ಲೂ ಅಷ್ಟೇ ನಿಮಗೆ ಸುಮಾರು ಕಲರ್ ನಿಮಗೆ ಸಿಗ್ಬಿಡುತ್ತೆ.
ಹ್ಞೂ
ನೋಡಿ, ನಾನು ಸುಮ್ಮನೆ ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ ನಾಲ್ಕು ನಾಲ್ಕು ಪೀಸ್ ಇದರಲ್ಲಿ. ಇದರಲ್ಲೂ ಅಷ್ಟೇ ಸುಮಾರು ಕಲರ್ಸ್ ನಿಮಗೆ ಸಿಗ್ಬಿಡುತ್ತೆ.
ಓಕೆ. ಹಾಂ.
ಹಂಗೆ ನೋಡಿ, ಇದು ಆರ್ಗೆನ್ಸಾ,
ಓಕೆ.
ಇದು ಡಿಸೈನರ್ ಸಾರಿ ಅನ್ಬೋದು.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಬಾಡಿ ಎಲ್ಲ ಸ್ಟ್ರೈಪ್ ಈ ಥರ ಬರುತ್ತೆ, ಥ್ರೆಡ್ ವರ್ಕ್ ಬರುತ್ತೆ, ನೋಡಿ ಸೀಕ್ವೆನ್ಸ್ ವರ್ಕ್ ಬರುತ್ತೆ.
ಹ್ಞೂ ಫುಲ್ ವರ್ಕ್ ಇದೆ ಅಲ್ಲ?
ನೋಡಿ ಎಷ್ಟು ಚೆನ್ನಾಗಿದೆ.
ಓಕೆ. ಹ್ಞೂ
ಇದರಲ್ಲೂ ಅಷ್ಟೇ ನಿಮಗೆ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗ್ಬಿಡುತ್ತೆ.
ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹ್ಞೂ ಹಾಂ ಮೇಡಮ್, ಇದರಲ್ಲೂ ಅಷ್ಟೇ ಸುಮಾರು ಕಲರ್ ಸಿಗ್ಬಿಡುತ್ತೆ ನಿಮಗೆ.
ಕಲರ್ಸ್ ಅವೈಲೇಬಲ್ ಇದೆ ಅಲ್ಲ ಅದರಲ್ಲಿ? ಹಾಂ ಹಾಂ. ಹ್ಞೂ ಡಿಸೈನ್ ಪೀಸ್ ಇದು.
ನೋಡಿ, ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗ್ಬಿಡುತ್ತೆ ನಿಮಗೆ.
ಹಾಂ ಹಾಂ. ಓಕೆ.
ನೋಡಿ, ಇದು ಬನಾರಸ್ ಅಂತ,
ಹ್ಞೂ
ಖತಾನ್ ಸಿಲ್ಕ್ ಬನಾರಸ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ಬಾಡಿ ಎಲ್ಲ ಸ್ಟ್ರೈಪ್ ಇರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲೂ ಅಷ್ಟೇ ನಿಮಗೆ ಸುಮಾರು ಕಲರ್ ಇದೆ ನಮ್ಮ ಹತ್ರ, ಬೇರೆ ಬೇರೆ ಡಿಸೈನ್ ಇದೆ. ಇದರಲ್ಲಿ ಪ್ಲೇನ್ ಬ್ಲೌಸ್ ಬರುತ್ತೆ ನೋಡಿ.
ಹ್ಞೂ ಕಲರ್ಸ್ ಅವೈಲೇಬಲ್ ಇದೆಯಾ?
ಇದರಲ್ಲೂ ಅಷ್ಟೇ ಬೇರೆ ಬೇರೆ ಕಲರ್ಸ್ ಎಲ್ಲ ಅವೈಲಬಲ್ ಇರುತ್ತೆ. ನಾನು ಸುಮ್ಮನೆ ಒಂದೊಂದು ಸ್ಯಾಂಪಲ್ ಪೀಸ್ ತೋರಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೋಡಿ.
ಓಕೆ. ಹ್ಞೂ ಇದೆಲ್ಲ ಬಂದ್ಬಿಟ್ಟು ಬಜೆಟ್ ಫ್ರೆಂಡ್ಲಿ ಬರುವಂಥ ಕಲೆಕ್ಷನ್ಸ್.
ಹಾಂ
ಈ ಕಲರ್
ಹಾಂ ಮೇಡಮ್, ಇದೆಲ್ಲ ಡೈಲಿ ವೇರಿಂದ ಈ ಕಡೆಯಿಂದ ಸ್ಟಾರ್ಟ್ ಇರುತ್ತೆ ನೋಡಿ. ನಾನ್ನೂರ ಮೂವತ್ತರಿಂದ ಸ್ಟಾರ್ಟ್ ಇರುತ್ತೆ.
ಇದೆಲ್ಲ ಬಜೆಟ್ ಫ್ರೆಂಡ್ಲಿ ಬರುವಂಥ ಕಲೆಕ್ಷನ್ ಇರುತ್ತಲ್ಲ.
ಹಾಂ ಮೇಡಮ್, ಹಾಂ
ಓಕೆ. ಹಾಂ ಹಾಂ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ನಾನ್ನೂರ ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಇರುತ್ತೆ ನೋಡಿ.
ಓಕೆ.
ಈ ಥರ ಡಿಸೈನರ್ ಸ್ಯಾರಿ ಬೇಕಂದ್ರೂ ನಮ್ಮ ಹತ್ರ ಸಿಗ್ಬಿಡುತ್ತೆ ನಿಮಗೆ.
ಇದೆಲ್ಲ ಹ್ಞೂ ಪೌಚ್ ಪ್ಯಾಕಿಂಗ್ ಬರುವಂಥ ಸ್ಯಾರೀಸು.
ಹಾಂ, ಇಲ್ಲ ಗಿಫ್ಟಿಂಗ್ ಕೊಡಬೇಕು, ಓನ್ ಯೂಸ್ಗೆ ಬೇಕು, ಎಲ್ಲ ಥರ ನಮ್ಮ ಹತ್ರ ಸಿಗ್ಬಿಡುತ್ತೆ ಈ ಥರ
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ.
ಇದೆಲ್ಲ ಮೊಡಲ್ ಸಿಲ್ಕ್ ಅಜ್ರಕ್ ಪ್ರಿಂಟಲ್ಲಿ ಬರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ ಬಲ್ಕ್ ಕ್ವಾಂಟಿಟಿಯಲ್ಲಿ ಅವೈಲೇಬಲ್ ಇರುತ್ತೆ.
ಹಾಂ ನೋಡಿ.
ಇದೆಲ್ಲ ಸೆಮಿ ಸಿಲ್ಕ್ ಅಲ್ಲ?
ಹಾಂ ಮೇಡಮ್, ಇದೆಲ್ಲ ಸೆಮಿ ಕಂಚಿ.
ಹ್ಞೂ
ಇದು ನೋಡಿ ಬರೀ ಒಂಬೈನೂರ ಮೂವತ್ತು ರೂಪಾಯಿ ಸಿಗ್ತಾ ಇದೆ ನಿಮಗೆ.
ಒಂಬೈನೂರ ಮೂವತ್ತು.
ಬರೀ ಒಂಬೈನೂರ ಮೂವತ್ತು ರೂಪಾಯಿಗೆ ಸಿಗ್ತಾ ಇದೆ ನೋಡಿ.
ಓಕೆ. ಹ್ಞೂ ಹ್ಞೂ
ನೋಡಿ ಈ ಥರ ಎಲ್ಲ ನಮ್ಮ ಹತ್ರ ಸುಮಾರು ಕಲೆಕ್ಷನ್ ಇದೆ. ನಾನು ಸುಮ್ಮನೆ ಬರೀ ಒಂದೊಂದು ಪೀಸ್ ತೋರಿಸಿದ್ದೀವಿ, ಬಂದು ನೋಡಿ, ವಿಸಿಟ್ ಮಾಡಿ, ಎಲ್ಲ ಥರ ನಮ್ಮ ಹತ್ರ ಸಿಗ್ಬಿಡುತ್ತೆ ನಿಮಗೆ.
ಹಾಂ ಹಾಂ ಹ್ಞೂ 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 ಸರಿ ಮ್ಯಾಮ್. ಇದೆಲ್ಲ ಏನು ಕಲೆಕ್ಷನ್ ಬರುತ್ತಾ?
ಇದೆಲ್ಲ ಕಾಟನ್ ಸಿಲ್ಕ್, ಜಾರ್ಜೆಟ್ ಎಲ್ಲ ಮಿಕ್ಸ್ ಇದೆ ನೋಡಿ.
ಹಾಂ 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 ಓಕೆ. ಸರಿ ಮ್ಯಾಮ್.
ನೋಡಿ ಫ್ಯಾನ್ಸಿ ಬೇಕಂದ್ರೆ ಫ್ಯಾನ್ಸಿ ಸಿಗ್ಬಿಡುತ್ತೆ ನಿಮಗೆ ಈ ಥರ
ಓಕೆ. ಸುಮಾರು ವೆರೈಟಿ ಇರುತ್ತೆ.
ಬೇರೆ ಬೇರೆ ಥರ. ಇದೆಲ್ಲ ಟಸ್ಸರ್ ಸಿಲ್ಕ್ ನಮ್ಮ ಹತ್ರ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನೋಡಿ ವಿಸ್ಕೋಸ್ ಅಂತ ಇದು ನೋಡಿ, ಇದೂ ಎಷ್ಟು ಚೆನ್ನಾಗಿದೆ. ಇವಾಗ ಇದೆಲ್ಲ ಟ್ರೆಂಡಲ್ಲಿದೆ ವಿಸ್ಕೋಸ್ ಅಂತ ನೋಡಿ,
ಹ್ಞೂ ಹ್ಞೂ ಸರಿ ಮ್ಯಾಮ್. ಓಕೆ.
ಸಖತ್ತಾಗಿದೆ
ಹ್ಞೂ ಇದೆಲ್ಲ ಆರ್ಗನ್ಸ ಫ್ಯಾಬ್ರಿಕ್ ಅಲ್ಲ?
ನೋಡಿ. ಇದೆಲ್ಲ ಆರ್ಗ್ಯಾನ್ಸಸ್ ನೋಡಿ, ಎಕ್ಸ್ಕ್ಲೂಸಿವ್ ಸಾರೀಸ್ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬೇರೆ ಬೇರೆ ಡಿಸೈನ್ ಡಿಫ್ರೆಂಟ್ ಏನಿರುತ್ತೆ ಅದು ನಮ್ಮ ಹತ್ರ ಈ ರ್ಯಾಕಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನಮ್ಮ ಹತ್ರ Mysuru silk, semi Mysuru silk ಎಲ್ಲ ಇದ್ರಲ್ಲಿ ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ
ಇದೆಲ್ಲ ನೋಡಿ ಜಾರ್ಜೆಟ್ ಅಂತಾರಲ್ಲ, ಕಡ್ಡಿ ಜಾರ್ಜೆಟ್, ಸೆಮಿ ಕಡ್ಡಿ ಎಲ್ಲ ನಮ್ಮ ಹತ್ರ ಇಲ್ಲಿ ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಜಾಲ್ ಬೇಕು ಇಲ್ಲ ನೋಡಿ ಬುಟ್ಟದಲ್ಲಿ ಬೇಕು, ಅದೆಲ್ಲ ನಮಗೆ ನಿಮಗೆ ಸಿಗ್ಬಿಡುತ್ತೆ ಇಲ್ಲಿ ನೋಡಿ.
ಸರಿ. ಇದೆಲ್ಲ
ಇವಾಗ ನೀವು ಸಾರೀಸ್ ನೋಡಿದ್ರ, ಇವಾಗ ನೋಡಿ ರೆಡಿ ಬ್ಲೌಸಸ್ ಇದೆಲ್ಲ ನಿಮ್ಗೆ ಯಾವ ಸಾರಿಗೆ ಬೇಕಾದ್ರೂ ರೆಡಿ ಬ್ಲೌಸ್ ಈ ಥರ ಸಿಗ್ಬಿಡುತ್ತೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಎಲ್ಲ ಬಜೆಟ್ ಫ್ರೆಂಡ್ಲಿ ಇರುತ್ತೆ ನೋಡಿ,
ಹಾಂ ಹಾಂ ಸುಮಾರು ವೆರೈಟಿ ಇದೆ.
ಸುಮಾರು ವೆರೈಟಿ ಇರುತ್ತೆ ನಮ್ಮ ಹತ್ರ, ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್.
ಹಾಂ ಒಂದೇ ಡಿಸೈನ್ಸಲ್ಲಿ ಕಲರ್ಸು ಸೆಟ್ಟು ಎಲ್ಲ ಅವೈಲೇಬಲ್ ಇರುತ್ತೆ.
ಹಾಂ, ಎಲ್ಲ ಸಾರಿ ತಂದ್ರೂ ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೋಬಹುದು ನೀವು.
ಹ್ಞೂ ಮ್ಯಾಚಿಂಗ್ ಮಾಡ್ಕೋಬೋದು. ಹ್ಞೂ ಸರಿ.
ಇಲ್ಲ ಕಾಟನ್ ಬೇಕು ಅಂದರೆ ಕಾಟನ್ ಸಿಗ್ಬಿಡುತ್ತೆ.
ಓಕೆ. ಕಾಟನಲ್ಲೂ ಕಲಂಕಾರಿ ವರ್ಕು ಇವಾಗ ತುಂಬ ಟ್ರೆಂಡ್. ಸೈಜಸ್ ಎಲ್ಲ ಏನಿರುತ್ತೆ ಮ್ಯಾಮ್?
ಹಾಂ madam, forty four thirty ಫೋರಿಂದ ಫಾರ್ಟಿ ಟೂವರೆಗೂ ಸಿಗ್ಬಿಡುತ್ತೆ ನಮ್ಮ ಹತ್ರ.
ಹ್ಞೂ Okay okay ma'am.
Okay.
So ಈ ಥರ ಕ್ವಾಂಟಿಟಿ ಕಲೆಕ್ಷನ್ಸಲ್ಲೂ collections set to set collections available ಇರುತ್ತಲ್ವಾ?
ಹಾಂ ಮೇಡಮ್, ಇಲ್ಲ ಸ್ಟಾಕ್ ಬೇಕು ನಮಗೆ, ಜಾಸ್ತಿ ಜಾಸ್ತಿ ಪೀಸ್ ಬೇಕಂದ್ರೂ ನಮ್ಮ ಹತ್ರ ಸಿಗ್ಬಿಡುತ್ತೆ.
ಓಕೆ. ಹಾಂ Okay yeah ma'am.